ಈ ರೀತಿ ಕಡುಬಿನ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೆ ಎಷ್ಟು ರುಚಿಯಾಗುತ್ತೆ ಗೊತ್ತಾ? ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹೌದು, ನಾನಿವತ್ತು ಮಾಡ್ತಾ ಇರೋದು ಹಲಸಿನ ಹಣ್ಣಿನ ಕಡುಬು. ಈಗ ಎಲ್ಲಿ ಹಲಸಿನ ಹಣ್ಣು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾನು ಸೀಸನ್ನಲ್ಲಿ ಸ್ವಲ್ಪ ಹಲಸಿನ ಹಣ್ಣಿನ ತೊಳೆಗಳನ್ನು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಫ್ರೀಜರಲ್ಲಿ ಇಟ್ಕೊಂಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಹಾಗೆ ಮಾಡಿದರೆ. 1 ಕಪ್ನಷ್ಟು ಹಲಸಿನ ಹಣ್ಣನ್ನು ಹೆಚ್ಕೊಂಡಿದ್ದೀನಿ. ಅದಕ್ಕೆ 1 ಕಪ್ನಷ್ಟು ಕಾಯಿ ತುರಿನ ತಗೊಂಡಿದ್ದೇನೆ. ಹಾಗೆ 1 ಕಪ್ನಷ್ಟು ಬೆಲ್ಲವನ್ನು ಹಾಕಿದ್ದೇನೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕಾಯಿಸ್ಕೋಬೇಕು. ಬೆಲ್ಲ ಹಾಕಿರೋದ್ರಿಂದ ಇದು ನೀರು ಬಿಡುತ್ತೆ, ಹಾಗಾಗಿ ಮತ್ತೆ ನೀರು ಹಾಕೋದೇನು ಬೇಡ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಈಗ ನೀರಿನ ಅಂಶ ಎಲ್ಲ ಆರೋಷ್ಟು ನಾವು ಕಾಯಿಸ್ಕೋಬೇಕು. ನೋಡಿ, ಈ ಹದಕ್ಕೆ ಬರಬೇಕು. ಈಗ ಕೊನೆಯಲ್ಲಿ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆರೋದಕ್ಕೆ ಬಿಡ್ತಾ ಇದ್ದೇನೆ. ಈಗ ಕಡುಬಿನ ಹೂರಣ ರೆಡಿ ಆಯಿತು ನೋಡಿ. ಇದು ಹೀಗೆ ತಿನ್ನೋದಕ್ಕೆ ಕೂಡ ತುಂಬಾ ರುಚಿಯಾಗಿರುತ್ತೆ. ಈಗ ಒಂದು ಮಿಕ್ಸಿ ಜಾರಿಗೆ ನೆನೆಸಿದ ಅಕ್ಕಿ ಸುಮಾರು 4-5 ಗಂಟೆಗಳ ಕಾಲ ನೆನೆಸಿದ್ದೇನೆ. ಅದಕ್ಕೆ ಸ್ವಲ್ಪ ಹಲಸಿನ ಹಣ್ಣಿನ ಸೊಳೆ ಹಾಗೆ ಒಂದು ಸ್ವಲ್ಪ ತೆಂಗಿನ ತುರಿಯನ್ನು ಹಾಕಿ ನಾವು ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ನೋಡಿ, ಹಿಟ್ಟನ್ನು ನುಣ್ಣಗೆ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಂಡಿದ್ದೇನೆ. ಈ ರೀತಿ ಇದ್ದರೆ ಆಯಿತು. ಈಗ ನಾನು ಮಾಡಿಕೊಂಡಿರೋ ಹೂರಣವನ್ನು ಒಂದು ಪಾತ್ರೆಗೆ ತೆಗೆದುಕೊಳ್ತಾ ಇದ್ದೇನೆ. ಅದೇ ಬಾಣಲಿಗೆ ರುಬ್ಬಿಟ್ಟಿರೋ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಇದನ್ನು ನಾವು ಕಾಯಿಸ್ಕೋಬೇಕಾಗತ್ತೆ. ಮಿಕ್ಸಿ ಜಾರಿಗೆ ಹಿಟ್ಟು ಅಂಟ್ಕೊಂಡಿರುತ್ತಲ್ಲ, ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿ ತೊಳೆದು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ಚೆನ್ನಾಗಿ ಕಾಯಿಸ್ಕೋಬೇಕು. ಇದು ಸಣ್ಣ ಉರಿನಲ್ಲೇ ಮಾಡಬೇಕಾಗತ್ತೆ. ಬೇಗ ತಳ ಹಿಡಿದು ಬಿಡೋದ್ರಿಂದ ನಾವು ಉರಿ ದೊಡ್ಡ ಮಾಡಬಾರ್ದು. ಹೀಗೆ ಕಾಯಿಸ್ತಾನೇ ಇರಬೇಕಾಗತ್ತೆ. ಇದಕ್ಕೆ ಒಂದು 1/4 ಚಮಚದಷ್ಟು ಉಪ್ಪನ್ನು ಸಹ ಹಾಕ್ತಾ ಇದ್ದೇನೆ. ಯಾವುದೇ ಸ್ವೀಟ್ ಮಾಡೋದಾದರೂ ಒಂದು ಸ್ವಲ್ಪ ಉಪ್ಪನ್ನು ಹಾಕಬೇಕು, ಆವಾಗಲೇ ಅದು ರುಚಿ ಹೆಚ್ಚಾಗತ್ತೆ. ನೋಡಿ, ನಾವು ತಳ ಬಿಡದಂತೆ ಕಾಯಿಸ್ತಾ ಕಾಯಿಸ್ತಾ ಈ ಹದಕ್ಕೆ ಬರಬೇಕು. ನೋಡಿ, ಈಗ ಹಿಟ್ಟು ಚೆನ್ನಾಗಿ ಬೆಂದಿದೆ. ಹಿಟ್ಟು ಸ್ವಲ್ಪ ತಣ್ಣಗಾಗಲಿ, ಅಷ್ಟರಲ್ಲಿ ನಾನು ಈ ಹಲಸಿನ ಎಲೆ ಅಂತಂದ್ಕೊಂಡು ಈ ರೀತಿ ಚೆನ್ನಾಗಿ ತೊಳೆದು ಅದರ ತೊಟ್ಟಿನ ಭಾಗವನ್ನು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಈ ರೀತಿಯಾಗಿ ಸುತ್ತಿ ನೋಡಿ, ಕೋನ ಆಕೃತಿನಲ್ಲಿ ನಾವು ಮಾಡ್ಕೋಬೇಕು. ಇದಕ್ಕೆ ಒಂದು ಕಡ್ಡಿಯನ್ನು ಚುಚ್ಚಿದರೆ ಇದು ಕೋನದ ಶೇಪಲ್ಲಿ ಬರುತ್ತೆ. ನೋಡಿ, ಈ ರೀತಿ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಎಲೆ ದೊಡ್ಡದಾಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಎಲ್ಲ ಎಲೆಯನ್ನು ಈ ರೀತಿ ಮಾಡ್ಕೊಂಡಿದ್ದೇನೆ.
ಈಗ ಈ ಹಿಟ್ಟನ್ನು ತೆಗೆದುಕೊಂಡು ಸ್ವಲ್ಪ ಹಿಟ್ಟನ್ನು ತೆಗೆದು ಒಂದೊಂದು ಈ ಹಲಸಿನ ಕೊಟ್ಟೆ ಒಳಗಡೆ ನಾವು ಸವರ್ಕೋಬೇಕು. ಇದಕ್ಕೆ ಎಣ್ಣೆಯನ್ನು ಹಚ್ಚೋದು ಬೇಕಾಗಲ್ಲ, ಹಿಟ್ಟನ್ನು ಹೀಗೆ ಹಚ್ಚಿದರೆ ಆಯಿತು. ಎಲೆಯ ಸುತ್ತಲೂ ನಾವು ಹಚ್ಕೋಬೇಕಾಗತ್ತೆ. ಒಳಗಡೆ ಹೂರಣ ತುಂಬೋದಕ್ಕೆ ಈ ರೀತಿ ಮಾಡಿಕೊಂಡು ಅದರಲ್ಲಿ ಮಾಡಿಟ್ಕೊಂಡಿರೋ ಹೂರಣವನ್ನು ತುಂಬ್ಕೋಬೇಕು. ಎಷ್ಟು ಹಿಡಿಯುತ್ತೋ ಅಷ್ಟು ಹೂರಣವನ್ನು ತುಂಬಿ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಚ್ಚಬೇಕು. ಅದು ಫುಲ್ ಕವರ್ ಆಗಬೇಕು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ನಾನು ಎಲ್ಲವನ್ನು ಈ ರೀತಿ ತುಂಬಿಕೊಂಡಿದ್ದೇನೆ ನೋಡಿ ಹೀಗೆ. ಈಗ ಒಂದು ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ನಾನು ಮೊದಲೇ ಕಾಯಿಸೋದಕ್ಕಿಟ್ಟಿದ್ದೆ. ಅದರಲ್ಲಿ ಮಾಡಿಟ್ಕೊಂಡಿರೋ ಎಲ್ಲ ಈ ರೀತಿ ಕಡುಬನ್ನು ಹಾಕ್ತಾಯಿದ್ದೀನಿ. ಮೇಲೆ ಒಂದು ಬಾಳೆ ಎಲೆ ಮುಚ್ಚಿ ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಇದಕ್ಕೆ ಒಂದು 15 ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ಹಿಟ್ಟು ಮೊದಲೇ ಬೆಂದಿರೋದ್ರಿಂದ ಬೇಗನೆ ಬೇಯುತ್ತೆ ಇದು. ನೋಡಿ, ಈಗ ಬೆಂದ ನಂತರ ತೋರಿಸ್ತಾ ಇದ್ದೇನೆ. ಚೆನ್ನಾಗಿ ಬೆಂದಿದೆ ನೋಡಿ. ನೋಡೋದಕ್ಕೆ ಕೂಡ ಕ್ಯೂಟಾಗಿ ಚೆನ್ನಾಗಿ ಕಾಣುತ್ತೆ. ಮಕ್ಕಳಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ಎಲೆಯಿಂದ ನೀಟಾಗಿ ಬಿಟ್ಕೊಂಡು ಬರುತ್ತೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಳಗಡೆ ನೋಡಿ ಈ ರೀತಿ ಕಾಣುತ್ತೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕಂತೂ ತುಂಬಾ ರುಚಿ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ನಿಮಗೂ ಕೂಡ ಹಲಸಿನ ಸಿಕ್ಕಿದಾಗ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. Thank you.